ಗುರು, ಥೈಲ್ಯಾಂಡ್ ಅಲ್ಲಿ ಮಸಾಜ್ ಇದೆ, ಫಸ್ಟ್ ಟೈಮ್ ಮಾಡಿಸ್ಕೋತಾ ಇದೀನಿ. ನೋಡ್ರೆ ಬೆಡ್ ಮೇಲೆ ಮಲ್ಕೋ ಅಂತ ಹೇಳ್ತಿದಾರೆ. ಈ ಹುಡುಗಿರ್ನ ಮಸಾಜ್ ಮಾಡಿಸ್ಕೊಳ್ಳೋದಕ್ಕೆ ನಮ್ ರೂಮ್ ಬೇಕಾದ್ರೂ ಕರ್ಸ್ಕೋಬಹುದು, ಶಾಪ್ ಅಲ್ಲೇ ಮಸಾಜ್ ಮಾಡಿಸ್ಕೋಬಹುದು. ಮಸಾಜ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿ ಮಾಡ್ತಾರೆ. ಥೈಲ್ಯಾಂಡ್ ಅಲ್ಲಿ ಮಸಾಜ್ ಫೇಮಸ್, ಆದ್ರೆ ವಿಡಿಯೋ ಮಾಡಕ್ ಮಾತ್ರ ಬಿಡಲ್ಲ, ಏನಕ್ಕೆ ಅಂತ ಗೊತ್ತಿಲ್ಲ. ಒಳಗಡೆ ಅದೇನ್ ನಡೆಯುತ್ತೋ ತೋರ್ಸೇ ಬಿಡೋಣ ಅಂತ ವಿಡಿಯೋ ಮಾಡ್ತಾ ಇದೀನಿ. ಅವ್ರಿಗೆ ಗೊತ್ತಿಲ್ದಂಗೆ ವಿಡಿಯೋ ರೆಕಾರ್ಡ್ ಮಾಡ್ತಾ ಇರೋದು ಏನಾದ್ರು ಗೊತ್ತಾದ್ರೆ ಕ್ಯಾಮ್ರಾ ಕಿತ್ಕೋತಾರೆ, ಜೊತೆಗೆ ಫೈನ್ ಹಾಕ್ತಾರೆ. ಇಲ್ಲಿ ತುಂಬಾ ಜನ ಇಂಡಿಯನ್ಸ್ ಮಸಾಜ್ ಮಾಡಿಸ್ಕೋತಾ ಇದಾರೆ. ರಿಯಾಲಿಟಿ ಏನಿದೆಯೋ ಇದ್ದಿದ್ದಂಗೆ ತೋರ್ಸೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ರಿಸ್ಕ್ ತಗೊಂಡೆಲ್ಲ ವಿಡಿಯೋ ಮಾಡ್ತಾ ಇದೀನಿ, ನಿಮ್ ಸಪೋರ್ಟ್ ಬೇಕೇ ಬೇಕು. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆದ್ರೆ ಒಂದ್ ಲೈಕ್ ಸಬ್ಸ್ಕ್ರೈಬ್ ಮಾಡಿ. ಹೊರಗಡೆ ಹುಡುಗಿರ್ ಕೂತಿರ್ತಾರೆ, ನಮ್ಗೆ ಯಾರ್ ಬೇಕೋ ಆ ಹುಡುಗಿನೇ ಸೆಲೆಕ್ಟ್ ಮಾಡ್ಕೊಂಡು ಅವ್ರ ಕೈಲೇ ಮಸಾಜ್ ಮಾಡಿಸ್ಕೋಬಹುದು. ಎಲ್ರಿಗೂ ಒಂದೇ ರೇಟ್ ಇರುತ್ತೆ. ಆಂಟಿಂಗ್ ಕರ್ಕೊಂಡ್ರು ಒಂದೇ ರೇಟು, ಹುಡುಗಿನ್ ಕರ್ಕೊಂಡ್ರು ಒಂದೇ ರೇಟು. ಇಂಡಿಯನ್ಸ್ ಥೈಲ್ಯಾಂಡ್ ಬಂದು ನೆಕ್ಸ್ಟ್ ಲೆವೆಲ್ ಆಗಿ ಎಂಜಾಯ್ ಮಾಡ್ತಾ ಇದಾರೆ. ಇದೊಂದು ಪ್ರೈವೇಟ್ ಪಾರ್ಟಿ ಮಿಸ್ ಆಗಿ ಎಂಟ್ರಿ ಕೊಟ್ಟೆ. ಆಮೇಲೆ ಮತ್ತೆ ಚೈನಾ ಹುಡುಗಿರ್ ಪರಿಚಯ ಆದ್ರು. ಫುಲ್ ವಿಡಿಯೋ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ.
ನಾವು ಟೀ ಅಂಗಡಿಗೆ ಬೇಕ್ರಿಗೆ ಹೋದಾಗ ಹೆಂಗೆ ಅಲ್ಲಿ ಸಿಗರೇಟ್ ಸಿಗುತ್ತೆ, ಅದೇ ತರ ಇಲ್ಲಿ ಎಲ್ಲ ಕಡೆನೂ ಗಾಂಜಾ ಸಿಗುತ್ತೆ ಗುರು. ಗಾಂಜಾ ಇಲ್ಲಿ ಲೀಗಲ್ಲು. ಆದ್ರೆ ಹೆವಿ ಶೆಕೆ ಇಲ್ಲಿ, ಅದಂತೂ ತಡ್ಕೊಳಕ್ಕಾಗಲ್ಲ. ಆದ್ರೂ ನನ್ಗೊಂದು ಡೌಟು, ಇಲ್ಲಿ ಶೆಕೆ ಮತ್ತೆ ಬಿಸಿಲು ಹೆವಿ ಇರುತ್ತೆ, ಆದ್ರೂ ಇವ್ರು ಅದು ಹೆಂಗೆ ಬೆಳ್ಳಗೆ ಇರ್ತಾರೆ ಗುರು. ಇಲ್ಲಿ ಸ್ಟ್ರೀಟ್ ಫುಡ್ ನೋಡಿ ಹೆಂಗಿದೆ. ಚಿಕನ್ ಅಂತ ಹೇಳ್ತಾ ಇರೋದಕ್ಕೆ ನಾನು ಒಂದ್ಸಲ ಟ್ರೈ ಮಾಡೋಣ ಅಂತ ಇದ್ದೀನಿ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಇವರೇ ಹೇಳಿದ್ದು, ಇವರೇ ಸಜೆಸ್ಟ್ ಮಾಡಿದ್ದು ಚೆನ್ನಾಗಿದೆ ಅಂತ. ಇಪ್ಪತ್ತು ಬಾಟ್ ಕೊಟ್ರೆ ಇವರು ಇದು ಕೊಡ್ತಾರೆ.
ಟ್ವೆಂಟಿ ಬಟ್ ಅಂದ್ರೆ ಇಂಡಿಯನ್ ಕರೆನ್ಸಿಲಿ ನಲ್ವತ್ತೇಳು ರೂಪಾಯಿ. ನಾನು ಥೈಲ್ಯಾಂಡ್ ಬಂದು ಮೂರ್ ದಿನ ಆಯ್ತು, ಒಂದ್ ದಿನಾನು ನಾನ್ ವೆಜ್ ತಿಂದಿಲ್ಲ. ಸೊ ಅದಕ್ಕೆ ಇದೊಂದ್ಸಲ ಆದ್ರೂ ಟ್ರೈ ಮಾಡೋಣ ಅನ್ಬಿಟ್ಟು ತಗೊಂಡೆ.
ಗುರು ಸ್ವೀಟ್ ಸ್ವೀಟ್ ಹೊಡಿತಿದೆ ಇದು, ಖಾರನೇ ಇಲ್ಲ, ಸ್ವೀಟು. ಚಿಕನ್ ಸ್ವೀಟ್ ತಿಂತಾ ಇರೋದು ಇದೆ ಫಸ್ಟ್ ಟೈಮ್ ನಾನು.
ಟೇಸ್ಟ್ ಒಂಥರ ಡಿಫ್ರೆಂಟ್ ಆಗಿರುತ್ತೆ, ಒಂಥರ ಚೆನ್ನಾಗಿದೆ ಅನ್ಸುತ್ತೆ, ಇನ್ನೊಂಥರ ಚೆನ್ನಾಗಿಲ್ಲ ಅಂತಾನೆ ಅನ್ಸುತ್ತೆ. ಥೈಲ್ಯಾಂಡ್ ಅಲ್ಲಿ ಸೆವೆನ್ ಇಲೆವೆನ್ ಅಂತ ಒಂದು ಮಾರ್ಟ್ ಇದೆ. ಈ ಮಾರ್ಟ್ ಅಲ್ಲಿ A to C, C to Z ಎಲ್ಲಾನು ಸಿಗುತ್ತೆ. ನಾನ್ ಬದುಕಿದೀನಿ ಅಂದ್ರೆ ಸೆವೆನ್ ಇಲೆವೆನ್ ಕಾರಣ. ಮೂರ್ ದಿನದಿಂದ ನೂಡಲ್ಸ್ ತಿನ್ಕೊಂಡ್ ಬದುಕಿದೀನಿ. Veg noodles, chicken noodles, beef noodles, pork noodles ಎಲ್ಲಾ ತರಾನು ಇರುತ್ತೆ ಗುರು. ನಾನ್ ವೆಜ್ ಕಂಪೇರ್ ಮಾಡಿದ್ರೆ ವೆಜ್ ನೂಡಲ್ಸ್ ರೇಟೇ ಜಾಸ್ತಿ. ಬಿಯರ್ ಅಷ್ಟೇ ಇಲ್ಲೇ ಸಿಗುತ್ತೆ. ಹೇಳದ್ನಲ್ಲ ಎ ಟು ಝೆಡ್ ಸಿಗುತ್ತೆ ಅಂತ. ಚಿಕನ್ ತಿಂದು ಬಾಯೆಲ್ಲ ಒಂಥರ ಆಗ್ತಿತ್ತು, ಅದಕ್ಕೆ ಚಾಕ್ಲೇಟ್ ತಗೊಂಡೆ. ಪಟಾಯಕ್ ಬಂದವರು ವಾಕಿಂಗ್ ಸ್ಟ್ರೀಟ್ ಬರ್ದೇನೆ ಇರಲ್ಲ. ಆ ವಿಡಿಯೋನು ಮಾಡಿದೀನಿ, ಆ ವಿಡಿಯೋ ನೆಕ್ಸ್ಟ್ ಅಪ್ಲೋಡ್ ಆಗುತ್ತೆ. ಆ ವಿಡಿಯೋ ನೋಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ಈ ರೋಡ್ ಅಲ್ಲಿ ಪೂರ್ತಿ ಮಸಾಜ್ ಸೆಂಟರ್ ಇದೆ. ಒಂದೊಂದ್ ರೋಡ್ ಅಲ್ಲಿ ಇಪ್ಪತ್ ಇಪ್ಪತ್ ಮಸಾಜ್ ಸೆಂಟರ್ ಇದೆ. ಈ ಜಾಗದಲ್ಲಿ ರಾತ್ರಿ ಅಂತೂ ಓಡಾಡಕ್ಕಾಗಲ್ಲ, ಅಷ್ಟು ಜನ ಇರ್ತಾರೆ. ಥೈಲ್ಯಾಂಡ್ ಬಂದವರು ಮಸಾಜ್ ಮಾಡಿಸ್ಕೊಳ್ದೇನೆ ಅಂತೂ ವಾಪಸ್ ಇಂಡಿಯಾಗಂತೂ ಬರಲ್ಲ. ಏನಕ್ಕಂದ್ರೆ ಫೇಮಸ್ ಮಸಾಜ್. ನಾನು ಮಸಾಜ್ ಮಾಡ್ಸೋಣ ಅಂತ ಅಂಗಡಿ ಹುಡುಕ್ತಾ ಇದ್ದೀನಿ. ಕ್ಯಾಮ್ರಾ ಎಲ್ಲ ಅಲ್ಲೋ ಇರುತ್ತೆ, ಎಲ್ಲ ಅಲ್ಲೋ ಇರಲ್ಲ ಅಂತ ನನ್ಗಂತೂ ಗೊತ್ತಿಲ್ಲ. ಸೊ ಅದಕ್ಕೆ ಎಲ್ರು ಕೇಳ್ತಾ ಇದೀನಿ, ಎಲ್ ಕ್ಯಾಮ್ರಾ ಅಲೋ ಇರುತ್ತೋ ಅಲ್ಲಿ ನಿಮ್ಗೂ ವಿಡಿಯೋ ಮಾಡಿ ತೋರ್ಸೋಣ ಅಂತ. ಬೋರ್ಡ್ ಇಟ್ಕೊಂಡು ನಿಂತ್ಕೊಂಡ್ಬಿಡ್ತಾರೆ, ಬನ್ನಿ ನಮ್ಮ ಹತ್ರ ಮಸಾಜ್ ಮಾಡಿಸಿ ಅಂತ. ಆದ್ರೆ ಕ್ಯಾಮ್ರಾ ಇರೋದ್ ನೋಡಿ ಬೇಡ ಹೋಗಪ್ಪ ವಾಪಸ್ಸು ಅಂತಾರೆ.
ಇಲ್ಲಿ ಇವ್ರನ್ನ ಕೇಳಿದೆ ಮಸಾಜ್ ಮಾಡಿಸ್ಕೋತೀನಿ ವಿಡಿಯೋ ಮಾಡ್ಬೋದಾ ಅಂತ, ಆಗಲ್ಲ ಅನ್ಬಿಟ್ರು.
ವಿಡಿಯೋ ನೋ.
ಸುಮಾರು ಕಡೆ ವಿಚಾರಿಸ್ದೆ, ಎಲ್ಲಾ ಕಡೆನೂ ವಿಡಿಯೋ ಮಾಡಬಾರ್ದು, ಬರೀ ಮಸಾಜ್ ಮಾತ್ರ ಮಾಡಿಸ್ಕೋಬೇಕು ಅಂತ ಹೇಳಿದ್ರು. ಬೇರೆ ಯೂಟ್ಯೂಬರ್ಸ್ ಎಲ್ಲ ಅದ್ ಯಾವ ಮಸಾಜ್ ಸೆಂಟರ್ಗೆ ಹೋಗ್ಬಿಟ್ಟು ವಿಡಿಯೋ ಮಾಡಿದ್ರು ಏನೋ ಗೊತ್ತಿಲ್ಲ, ಆದ್ರೆ ನನಗ್ ಮಾತ್ರ ವಿಡಿಯೋ ಮಾಡಕ್ ಪರ್ಮಿಷನ್ ಕೊಟ್ಟಿಲ್ಲ. ಫೈನಲ್ ಆಗಿ ಒಂದ್ ಡಿಸೈಡ್ ಮಾಡಿದೆ, ಮಸಾಜ್ ಮಾಡಿಸ್ಕೊಂಡ್ರೆ ವಿಡಿಯೋ ಮಾಡ್ಲೇಬೇಕು ಅಂತ. ಅದಕ್ಕೆ ಅವ್ರ ಹತ್ರ ಕ್ಯಾಮ್ರಾ ಆಫ್ ಮಾಡಿದೀನಿ ಅಂತ ಡೌ ಮಾಡಿ ವಿಡಿಯೋ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಇಲ್ಲಿ Thai massage, oil massage, foot massage ಎಲ್ಲಾ ತರ ಮಸಾಜು ಇದೆ. ಆದ್ರೆ ಎಲ್ಲದಕ್ಕೂ ಒಂದೊಂದ್ ರೇಟ್. ಬೇರೆ ಏನೇನೋ ಮಸಾಜ್ ಅಂತ ಮಾತ್ರ ಅನ್ಕೋಬೇಡಿ, ಒಳಗಡೆ ಹೋಗ್ಬಿಟ್ಟು ತೋರಿಸ್ತೀನಿ. ಥೈ ಮಸಾಜು, ಫುಟ್ ಮಸಾಜು ಎರಡೂ ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ದೆ. ಇಲ್ಲಿ ಹುಡುಗಿರೆಲ್ಲ ಗುರಾಯಿಸ್ಕೊಂಡ್ ನೋಡ್ತಾ ಇದ್ರು. ಆ ಅಜ್ಜಿಗೆ ಡೌಟ್ ಬಂತು ಕ್ಯಾಮ್ರಾ ಆನ್ ಮಾಡಿದೀನಿ ಅಂತ. ಅದಕ್ಕೆ ಅವರು ಕ್ಯಾಮ್ರಾ ಆಫ್ ಮಾಡು, ಇಲ್ಲ ಒಳಗಡೆ ಅಲೋನೇ ಇಲ್ಲ ಅಂತ ಹೇಳಿದ್ರು. ಮಸಾಜ್ಗೆ ರೇಟ್ ಏನಾದ್ರು ಕಮ್ಮಿ ಮಾಡ್ತಾರಾ ಅಂತ ಅನ್ಕೊಂಡೆ, ನೋಡಿದ್ರೆ ಒಂದ್ ರೂಪಾಯಿನೂ ಕಮ್ಮಿನೇ ಮಾಡಿಲ್ಲ. ಆಮೇಲೆ ಥೈ ಮಸಾಜು, ಫುಟ್ ಮಸಾಜು ಮಾಡಿಸ್ಕೊಳ್ಳೋಣ ಅಂತ ಡಿಸೈಡ್ ಮಾಡ್ದೆ. ಆಮೇಲೆ ಈ ವಾಂಟಿ ಕ್ಯಾಮ್ರಾ ನೋಡ್ಬಿಟ್ರು, ಆಫ್ ಮಾಡಕ್ ಹೇಳಿದ್ರು. ಆಫ್ ಮಾಡಿದೀನಿ ಅಂತ ಹೇಳ್ಬಿಟ್ಟು ಹಂಗೆ ಒಳಗಡೆ ಎಂಟ್ರಿ ಕೊಟ್ಟೆ. ಆಮೇಲೆ ಫಸ್ಟೇ ದುಡ್ಡು ಕೊಟ್ಬಿಟ್ಟೆ. ಏನಕ್ಕಂದ್ರೆ ಲಾಸ್ಟ್ ಅಲ್ಲಿ ಆದ್ರೆ ಎಕ್ಸ್ಟ್ರಾ ದುಡ್ಡು ಕೇಳ್ತಾರೆ, ಆಮೇಲೆ ಅದನ್ ಮಾಡ್ಸ್ಕೊ ಇದನ್ ಮಾಡ್ಸ್ಕೊ ಅಂತ ಬ್ಲೇಡ್ ಹಾಕ್ತಾರೆ. ಫಸ್ಟೇ ದುಡ್ಡು ಕೊಟ್ಬಿಟ್ರೆ ಬೆಸ್ಟ್ ಅನ್ಕೊಂಡ್ ಕೊಟ್ಟೆ. ಗ್ರೌಂಡ್ ಫ್ಲೋರ್ ಅಲ್ಲಿ ಮಸಾಜ್ ಮಾಡ್ದೇನೆ ಫಸ್ಟ್ ಫ್ಲೋರ್ ಕರ್ಕೊಂಡೋದ್ರು. ಫಸ್ಟ್ ಟೈಮ್ ಆಗಿರೋದ್ರಿಂದ ತುಂಬಾನೇ ಭಯ ಆಗ್ತಿತ್ತು. ಒಳಗಡೆ ಕರ್ಕೊಂಡ್ ಹೋಗ್ಬಿಟ್ಟು ಕೂಡ ಹಾಕ್ಬಿಟ್ರೆ ಅಂತ. ಇಲ್ಲಿ ನೋಡಿದ್ರೆ ಖಾಲಿ ಖಾಲಿ ಹೊಡಿತೈತೆ, ಒಬ್ರು ಜನನೇ ಇಲ್ಲ. ಗುರು, ನನ್ಗೇನ್ ಎಕ್ಸ್ಪೀರಿಯನ್ಸ್ ಆಗಿದೆಯೋ ಅದನ್ನ ಮಾತ್ರ ಶೇರ್ ಮಾಡ್ತಾ ಇದೀನಿ ನಿಮ್ಮ ಹತ್ರ. ಇದ್ದಿದ್ದಂಗೆ ತೋರಿಸ್ತಾ ಇದೀನಿ. ನಿಮ್ಗೇನಾದ್ರೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ. ಫಸ್ಟ್ ನಾನ್ ಇವಾಗ ಮಾಡಿಸ್ಕೋತಾ ಇರೋದು ಫುಟ್ ಮಸಾಜು. ಫಸ್ಟ್ ಕಾಲಿಡಕ್ ಹೇಳಿದ್ರು, ಆಮೇಲೆ ಟವಲ್ ತಗೊಂಡು ನೀರಲ್ಲಿ ಒರೆಸಿದ್ರು, ಆಮೇಲೆ ಆಯಿಲ್ ಹಾಕೊಂಡು ಚೆನ್ನಾಗಿ ಉಜ್ಜಿದ್ರು. ಅಲ್ಲಿ ವಿಡಿಯೋದಲ್ಲಿ ಏನು ಮಾತಾಡಕ್ಕಾಗ್ಲಿಲ್ಲ, ಏನಕ್ಕಂದ್ರೆ ಅವ್ರಿಗೆ ಡೌಟ್ ಬರುತ್ತೆ, ನಾನು ವಿಡಿಯೋ ರೆಕಾರ್ಡ್ ಮಾಡ್ತಾ ಇದೀನಿ ಅಂದ್ಬಿಟ್ಟು ಆಮೇಲೆ ಹೊರಗಡೆ ಕಳಿಸ್ಬಿಟ್ರೆ ಕಷ್ಟ ಆಗುತ್ತೆ ಅಂತ ಏನು ಮಾತಾಡ್ಲಿಲ್ಲ. ಆಮೇಲೆ ಕೈಯಲ್ಲಿ ಹಾಕೊಂಡು ಪಟ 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 ಅಂತ ಹೊಡೆದ್ರು. ಆಮೇಲೆ ಇವ್ರು ಬೇರೆ ಎದ್ ನಿಂತ್ಕೊಂಡು ಫುಲ್ಲು ಜುಟ್ಟೆಲ್ಲ ಕಟ್ಕೊಂಡು ರೆಡಿ ಆಗ್ಬಿಟ್ರು. ಏನ್ ಮಾಡ್ತಾರ ಏನೋ ಅನ್ಕೊಂಡೆ, ಒಂದ್ ಕಡೆಯಿಂದ ಕಾಲ್ಗೀಲ್ ಮುರಿದಾಕ್ಬಿಡ್ತಾರೇನೋ ಅಂತ ಭಯ ಆಗ್ತಿತ್ತು. ಮೂರ್ ದಿನದಿಂದ ಸುತ್ತಾಡಿ ಸುತ್ತಾಡಿ ಕಾಲೆಲ್ಲ ನೋವ್ತಿತ್ತು. ಆದ್ರೆ ಇವ್ರು ಮಾಡಿದ ಮಸಾಜ್ಗೆ ಕಾಲ್ ನೋವೆಲ್ಲ ಹೋಗ್ಬಿಡ್ತು. ಫುಟ್ ಮಸಾಜು ಅರ್ಧ ಗಂಟೆ ಮಾಡಕ್ ಹೇಳಿದೀನಿ, ಥೈ ಮಸಾಜು ಅರ್ಧ ಗಂಟೆ ಮಾಡಕ್ ಹೇಳಿದೀನಿ. Total one hour three hundred baht charge ಮಾಡ್ತಾ ಇದಾರೆ. ನಮ್ಮ ಇಂಡಿಯನ್ ಕರೆನ್ಸಿಲಿ ಏಳ್ನೂರ ಹನ್ನೆರಡು ರೂಪಾಯಿ. ವರ್ತ್ ಅಂತಾನೆ ಹೇಳ್ಬೋದು. ಫುಲ್ ಕಾಲ್ ನೋವೆಲ್ಲ ಹೋಗುತ್ತೆ. ಇನ್ನೇನ್ ಮಾಡೋದು, ಅವ್ರು ಮಸಾಜ್ ಮಾಡೋರ್ಗು ಟೈಮ್ ಪಾಸ್ಗೆ ಮೊಬೈಲ್ ನೋಡ್ಕೊಂಡ್ ಕೂತಿರ್ಬೇಕು. ನೋಡಿದ್ರೆ ಒಂದ್ ಆಂಟಿ ಹುಡ್ಗನ್ ಕರ್ಕೊಂಡು ಹೋಗ್ತಾ ಇದಾರೆ ಮಸಾಜ್ ಮಾಡಕ್ಕೆ. ಆಮೇಲೆ ಕುತ್ಕೊಳಕ್ ಹೇಳಿದ್ರು, ಕತ್ತಲ್ಲಿರೋ ನೊಟ್ಕೆ ಎಲ್ಲ ತೆಗೆದ್ರು, ಹಾಗೆ ಬೆನ್ನಲ್ಲಿರೋ ನೊಟ್ಕೆ ಕತ್ ಮಸಾಜು ಎಲ್ಲ ಮಾಡಿದ್ರು, ಚೆನ್ನಾಗಿತ್ತು. ಆಮೇಲೆ ಇದೇ main massage, Thai massage. Almost all Thailand ಬಂದವರು ಈ ಮಸಾಜ್ ಮಾಡಿಸ್ಕೊಳ್ದೇನೆ ಅಂತೂ ಹೋಗಲ್ಲ. ಆಮೇಲೆ ಇನ್ನು ಟಾಪ್ ಫ್ಲೋರ್ ಕರ್ಕೊಂಡೋದ್ರು. ಇಲ್ಲಿ ನೋಡಿದ್ರೆ ಮಲ್ಕೋ ಅಂತ ಹೇಳ್ತಾ ಇದಾರೆ. ಇನ್ನೇನ್ ಮಾಡೋದು ಅಂತ ಮಲ್ಕೊಂಡೆ.
ತಿರ್ಗಾ ಕಾಲಿಂದ ಹಿಡಿದು ಬಾಡಿ ಮಸಾಜ್ ಫುಲ್ ಮಾಡಿದ್ರು.
ಬೇರೆ ಏನೇನೋ ಮಸಾಜ್ ಮಾಡಿಸ್ಕೋತಾ ಇಲ್ಲ, ನಿಮ್ ವಿಡಿಯೋದಲ್ಲಿ ತೋರಿಸ್ತಾರ ಮಸಾಜ್ ಅಷ್ಟೇ ನಾನು ಮಾಡಿಸ್ಕೊಂಡಿರೋದು.
ಇನ್ನು ಬೇರೆ ಬೇರೆ ತರ ಮಸಾಜ್ ಇರುತ್ತೆ, ಅದಕ್ಕೆಲ್ಲ ಸಪ್ರೇಟ್ ಚಾರ್ಜಸ್ ಇರುತ್ತೆ. ಕೈ ಕಾಲು ಎಲ್ಲ ಸರಿಯಾಗಿ ಮಸಾಜ್ ಮಾಡ್ತಾರೆ. ನನ್ನ ಬಾಡಿಲಿ ಕೈ ಕಾಲು ಇಲ್ವೇನೋ ಅನಿಸ್ಬಿಡ್ತು, ಆ ರೇಂಜಿಗೆ ಮಸಾಜ್ ಮಾಡಿದ್ರು, ಚೆನ್ನಾಗಿತ್ತು.
ರಿಸ್ಕ್ ತಗೊಂಡು ವಿಡಿಯೋ ಮಾಡಿದ್ದೀನಿ, ಇದ್ದಿದ್ದಂಗೆ ತೋರಿಸಿದ್ದೀನಿ.
ಈ ವಿಡಿಯೋ ನಿಮ್ಗೇನಾದ್ರೂ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ನೈಟ್ ಲೈಫ್ ವಿಡಿಯೋ ಎಲ್ಲ ಮಾಡಿದ್ದೀನಿ, ಇದೇ ತರ ಬೇಜಾನ್ ವಿಡಿಯೋಸ್ ಇದ್ದಿದ್ದಂಗೆ ತೋರಿಸಿದ್ದೀನಿ.
The next day.
ಒಂದ್ ಐಲ್ಯಾಂಡ್ಗೆ ಹೋಗ್ಬೇಕಾದ್ರೆ ಮತ್ತೆ ಚೈನಾ ಹುಡುಗಿರು ಪರಿಚಯ ಆದ್ರು. ನಾನ್ ಹೆಂಗ್ ಒಬ್ನೇ ಟ್ರಾವೆಲ್ ಮಾಡ್ತಾ ಇದೀನೋ ಅವ್ರು ಬರೀ ಇಬ್ರು ಮಾತ್ರ ಟ್ರಾವೆಲ್ ಮಾಡ್ತಾ ಇದಾರೆ. ಮಿಸ್ ಆಗ್ಬಿಟ್ಟಿದ್ ಯಾವ್ದೋ ಬೀಚಿಗೆ ಬಂದ್ಬಿಟ್ಟೆ. ಇಲ್ಲಿ ನೋಡಿದ್ರೆ ಇಂಡಿಯನ್ಸ್ ಎಂಜಾಯ್ ಮಾಡ್ತಾ ಇದಾರೆ ಹುಡುಗಿರ್ ಜೊತೆ. ಈ ಫುಲ್ ವಿಡಿಯೋ ನಿಮ್ಗೆ ನೆಕ್ಸ್ಟ್ ಅಪ್ಲೋಡ್ ಆಗುತ್ತೆ. ಆ ವಿಡಿಯೋಸ್ ಎಲ್ಲ ನೋಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದ್ ಮಾತ್ರ ಮರಿಬೇಡಿ. ಇಲ್ಲಿರೋರೆಲ್ಲ ಟ್ಯಾಲೆಂಟೆಡ್ ಟ್ರಾನ್ಸ್ಜೆಂಡರ್. ಇವ್ರ ಜೊತೆ ಫೋಟೋ ತೆಗ್ಸ್ಕೋಬೇಕು ಅಂದ್ರೆ ಹಂಡ್ರೆಡ್ ಬಾಟ್ ಚಾರ್ಜ್ ಮಾಡ್ತಾರೆ. ಈ ವಿಡಿಯೋನು ನೆಕ್ಸ್ಟ್ ಅಪ್ಲೋಡ್ ಆಗುತ್ತೆ. ಥೈಲ್ಯಾಂಡ್ ಟ್ರಿಪ್ ಬಜೆಟ್ ಎಷ್ಟಾಯ್ತು ಅಂತ ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿದ್ರು. ಹಾಗೆ ಪ್ರತಿಯೊಬ್ಬರು ಥೈಲ್ಯಾಂಡ್ ಟ್ರಿಪ್ ಹೋಗ್ಬಿಟ್ಟು ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಈ ವಿಡಿಯೋಸ್ ಎಲ್ಲ ನೆಕ್ಸ್ಟ್ ಅಪ್ಲೋಡ್ ಆಗುತ್ತೆ. ಯಾರಿಗೂ ಇವನು ಬರೀ ನೆಕ್ಸ್ಟ್ ಅಪ್ಲೋಡ್ ಆಗುತ್ತೆ ಅಂತ ಮಾತ್ರ ಹೇಳ್ತಾನೆ, ವಿಡಿಯೋಸ್ ಮಾತ್ರ ಅಪ್ಲೋಡ್ ಮಾಡಿಲ್ಲ, ಹೇಳ್ತಾ ಇಲ್ಲ ವಿಡಿಯೋದಲ್ಲಿ ಅಂತ ಮಾತ್ರ ಅನ್ಕೋಬೇಡಿ. ಒಂದೇ ವಿಡಿಯೋದಲ್ಲಿ ಎಕ್ಸ್ಪ್ಲೈನ್ ಮಾಡಿದ್ರೆ ವಿಡಿಯೋ ಲೆಂತ್ ಆಗಿರುತ್ತೆ, ಮತ್ತೆ ನೀವು ನೋಡಲ್ಲ. ಅದಕ್ಕೆ ಸಪ್ರೇಟ್ ಸಪ್ರೇಟ್ ವಿಡಿಯೋ ಮಾಡ್ತೀನಿ. ಆಲ್ರೆಡಿ ವಿಡಿಯೋಸ್ ಅಪ್ಲೋಡ್ ಆಗಿದೆ. ಬ್ಯಾಂಕಾಕ್ ಅಲ್ಲಿ ನೈಟ್ ಲೈಫ್ ಯಾವ ತರ ಇರುತ್ತೆ, ಟೈಗರ್ ಪಾರ್ಕ್ ಅಲ್ಲಿ ಟೈಗರ್ ಯಾವ ತರ ಇರುತ್ತೆ, ಆಮೇಲೆ ಫ್ಲೋಟಿಂಗ್ ಮಾರ್ಕೆಟ್, ಟ್ರೈನ್ ಮಾರ್ಕೆಟ್ ಎಲ್ಲ ಯಾವ ತರ ಇರುತ್ತೆ ಅನ್ನೋದನ್ನೆಲ್ಲ ವಿಡಿಯೋ ಮಾಡಿದೀನಿ. ಒಂದ್ಸಲ ನೋಡಿ, ನಿಮ್ಗೆ ಇಷ್ಟ ಆಗೋದಂತೂ ಗ್ಯಾರಂಟಿ. ನನಗೆ ಥೈಲ್ಯಾಂಡ್ ಟ್ರಿಪ್ ಪ್ಲಾನ್ ಮಾಡಿ ಹೆಲ್ಪ್ ಮಾಡಿದ್ದು ಫ್ಲೈಯಿಂಗ್ ಪ್ರೇಮ್ ಅವರು. ಅವ್ರ ಯೂಟ್ಯೂಬ್ ಚಾನಲ್ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಚೆಕ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ.
ಥೈಲ್ಯಾಂಡ್ ಸೀರೀಸ್ ಅಲ್ಲಿ ಯಾವ ಯಾವ ಬಟ್ಟೆ ಹಾಕೊಂಡಿದ್ದೀನಿ ನಾನು ಅದೆಲ್ಲಾನು ಕೂಡ ನಾನು ತಗೊಂಡಿದ್ದು ಯುನೈಟ್ ಟ್ರೆಂಡ್ಸ್ ಅಲ್ಲಿ. ಇವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಅಲ್ಲಿ ನಾಲ್ಕು ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ ಇವ್ರ ಹತ್ರ ಯಾವ ಯಾವ ಬ್ರ್ಯಾಂಡ್ ಬಟ್ಟೆ ಸಿಗುತ್ತೆ ಅಂತ. ಇವ್ರ ಇನ್ಸ್ಟಾಗ್ರಾಮ್ ಅಕೌಂಟ್ ಡಿಸ್ಕ್ರಿಪ್ಷನ್ ಅಲ್ಲಿ ಇರುತ್ತೆ, ಒಂದ್ಸಲ ಚೆಕ್ ಮಾಡಿ.
ಥೈಲ್ಯಾಂಡ್ ಅಲ್ಲಿ ಪರಿಚಯ ಆಗಿರೋ ಹೊಸ ಗರ್ಲ್ ಫ್ರೆಂಡ್ ನಾನು ಮತ್ತೆ ಅವರು ಎಲ್ಲೆಲ್ಲಿ ತಿರುಗಾಡಿದ್ವಿ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಇರುತ್ತೆ. ಆಲ್ರೆಡಿ ಎರಡು ವಿಡಿಯೋ ಅಪ್ಲೋಡ್ ಮಾಡಿದೀನಿ, ಅದನ್ನು ನೋಡಿ.